ಚೆನ್ನಾಗಿ ತಿಂದು ತಿಂದು ಆಂಡಾಳಮ್ಮ ಆಗ್ತಾ ಇದೀಯಾ, ತಿನ್ಬೇಡ, ನನಗೆ ಕೊಡು.
ಎಷ್ಟೋ ವರ್ಷ ಮನೆಯಿಂದ ಆಚೆ ಹಾಕ್ದಂಗೆ ಅವನ ರಿಯಾಕ್ಷನ್ನು, ಓವರ್ ಆ್ಯಕ್ಷನ್ನು. ಪರ್ಕೆನಾ ಲಕ್ಷ್ಮೀದೇವಿ ಅಂತಾರೆ ಮಗನೇ.
ಓ ಸಾರಿ, ನಂಗೆ ಗೊತ್ತಿರ್ಲಿಲ್ಲ.
ಫೇವ್ರೆಟ್ ಶಿವ ಅವ್ರ ಊರು ಕೆರೆ ಮೀನು. ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಯಾಕೆ ಕೊಟ್ಟವ್ರೆ?
ಏನಿದು?
ಅವ್ರ ಬಗ್ಗೆ ಮಾತಾಡೋಕ್ಕೆ ನಮಗೆ ಯೋಗ್ಯತೆ ಇಲ್ಲ.
ಕ್ಲಾಪ್ಸ್ ಹೊಡ್ರಿ ಸುಮ್ಮನೆ.
ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಿ.
ಭ್ರಮೆ.
ಶಿವಾಗ ಸ್ಕೂಟಿ ಓಡ್ಸೋಕೆ ಬರಲ್ಲ ಫ್ರೆಂಡ್ಸ್, ಶಿವನೇ ನನಗೆ ಹೇಳ್ಕೊಡ್ತೀನಿ ಅಂತೈತೆ.
ಖತಮ್.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ?
ಇವತ್ತು ಈ ಬಾಡಿ ನಾಯ್ಕೊಂಡು ಹೋಗ್ಬೇಕು ಏನೋ ನಾನು.
70% ಆದ್ರೂ ಕಲ್ತ್ರೆ ನನಗೆ ಸೆಕೆಂಡ್ ಹ್ಯಾಂಡ್ ಗಾಡಿ ಬತ್ತಿತ್ತಂತೆ. ಅದು ಸ್ಟಾರ್ಟ್ ಮಾಡೋದ ಹೇಳ್ಕೊಟ್ಟಿಲ್ಲ ನೀನು.
ನನಸೋಯ್ದು ನನಸೋಯ್ದು.
ಅವನ್ತೆಲ್ಲ ಆಗಾಗ ಲೂಸ್ ಆಗ್ತಾ ಇರ್ತೈತೆ, ಅವ್ನು ಟೈಟ್ ಮಾಡ್ಕೊಳ್ಳಿ ಅಂತಿದ್ದೀನಿ.
ಯಾಕೆ?
ಜೀವ ಬರ್ಸೋ ಪ್ಲಾನ್ ಇದು. ಈ ಮಳೆಲಿ ಮೀನ್ ಸಾರು ಕಬಾಬು ಮಾಡ್ಕೊಂಡು ತಿಂತಾ ಇದ್ರೆ ನಾನ್ ವೆಜ್ ಮಾಡ್ಬೇಕಾದ್ರೆ ಬರೋ ಜೋಶು ಅಷ್ಟಿಷ್ಟಲ್ಲ ನನಗೆ. ಏನು ಫಿಶ್ ಎಲ್ಲ ಕಹಿ ಬತ್ತೈತಲ್ಲ, ಕಹಿ ಬತ್ತೈತಲ್ಲ. ಮೀನಲ್ಲಿರೋ ಟೇಸ್ಟ್ನೆಲ್ಲ ದೇವಭೂತಗಳು ಎಳ್ಕೊಬಿಟ್ಟವೆ.
ಇದೋ ವಿಷಯ. ಅಯ್ಯಯ್ಯೋ.
ನನ್ನ ಲೈಫಲ್ಲಿ ಮೀನಿಗೆ ಎಳ್ಳು ನೀರು ಬಿಟ್ಟೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆ ಈ ಥರ ಇದ್ದೀನಿ. ಈಗ ಟೈಮ್ ಬಂದು 4:30 ಫ್ರೆಂಡ್ಸ್. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇರೋದು. ಅದೇನು ಅಂದರೆ ಶಿವ ಊರಿಗೆ ಹೋಗ್ತೈತೆ ಫ್ರೆಂಡ್ಸ್. ಈಗ ಇವತ್ತು ಭಾನುವಾರ, ಒಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತೈತೆ ಫ್ರೆಂಡ್ಸ್. ಅದು ಬಂದಮೇಲೆ ತೋರಿಸ್ತೀನಿ. ಬಂದ್ಬಿಡ್ತೈತೆ 10 ಗಂಟೆ ಅಷ್ಟರಲ್ಲೆಲ್ಲ. ಅದಕ್ಕೆ 10 ಗಂಟೆ ಅಷ್ಟರಲ್ಲಿ ಬಂದ್ಬಿಡ್ಬೇಕು ಅಂತ ಇವಾಗ ಹೋಗ್ತೈತೆ. ಹೆಂಗಿದ್ರು ಇಷ್ಟೊತ್ತಿಗೆ ಹೋಗ್ತೈತೆ ಅಂತ ನೆನ್ನೆನೇ ಪ್ಲಾನ್ ಐತಲ್ಲ, ಅದಕ್ಕೆ ಹಾಲು ತರಿಸಿದೆ, ಟೀ ಮಾಡ್ಕೊಡೋಣ, ಬೆಳಗ್ಗೆ ಬೆಳಗ್ಗೆ ಬ್ರೆಡ್ ತಿನ್ಬಿಟ್ಟು ಹೋದ್ರೆ ಚೆನ್ನಾಗಿರ್ತೈತೆ ಅಂತ ಅದಕ್ಕೆ ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಟೀ ಟಿಪ್ ಟಾಪಾಗಿ ರೆಡಿ ಆಗ್ತೈತೆ. ಟಾಮುಲು ಇವನು ರಾತ್ರಿ ಎಲ್ಲ ಹಿಂಸೆ ಕೊಡ್ತಾನೆ, ಒಳಗೆ ಮಲಗಿಸ್ತಾರೆ ಬಗ್ಲಿ ಬಗ್ಲಿ, ಅದಕ್ಕೆ ಆಚೆ ಹಾಕಿದೀವಿ ಇವಾಗ.
ಸಾಯಿ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸಾಯಿ, ಓಚಿಕೆಟ್ ನನ್ ಮಗ.
ಬಾಗುಂಡು ಹಾಲು ಕುಡಿವಂತೆ.
ಬಂದ್ರೆ ಪುರ್ರನ್ ಬರ್ತದೆ.
ಬ್ರೆಡ್ ತೋರಿಸಿದ್ರೆ ಸಾಕು, ಹಂಗೆ ಎಗ್ರಿಕೊಂಡು ಬರ್ತಾನೆ.
ನನ್ನ ಮನೆಯಿಂದ ಆಚೆ ಹಾಕಿದ ತಕ್ಷಣ ನಮ್ಮಿಬ್ಬರ ಸಂಬಂಧ ಕಿತ್ತೋಯ್ತು. ನೀನ್ ಯಾರೋ ನಾನು ಯಾರೋ.
ಅವನಿಗೆ ಕೋಪ ಬರ್ತೈತೆ ಆಚೆ ಕಳಿಸ್ಬಿಟ್ರೆ.
ನಾನೇನ್ ಗತಿ ಇಲ್ದೇ ಇರೋನಾ?
ಬರ ಗುಂಡಮ್ಮ. ಕತ್ಲೆ ಇಲ್ಲ, 6 ಗಂಟೆ ಆದರೂ ಹಿಂಗೆ ಇರ್ತೈತೆ ಫ್ರೆಂಡ್ಸ್ ವಾತಾವರಣ. ಅದಕ್ಕೆ ಬೇಗ ಎದ್ದೊಳಲ್ಲ ನಾವು, ಮರ ಗಿಡ ಜಾಸ್ತಿ ಇಲ್ಲ ಅದಕ್ಕೆ. ಬ್ರೆಡ್ ಐತೆ ಅಂತ ಮಾಡಿದೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಹಸ್ವಾಗ್ತಾ ಇರ್ತೈತೆ ಶಿವಾಜಿ. ಇಷ್ಟು ಬೇಗ ಬ್ರೆಡ್ ತಿಂದ ಟಾಮು?
ನಾನ್ ತುಂಬಾ ಫಾಸ್ಟ್.
ನನ್ನ ಟೀ ಎತ್ಕೊಬರೋ ಗ್ಯಾಪಲ್ಲಿ ಕುಡಿದ್ಬಿಟ್ಟವನೆ, ತಿಂದ್ಬಿಟ್ಟವನೆ.
ಈ ಮನೆಯೊಳಗೆ ಕಾಲು ಇಡಬಾರ್ದು ಅಂತ ಅನ್ಕೊಂಡಿದ್ದೆ, ಎಲ್ಲಾದ್ರೂ ಹೋಗ್ಲಿ ಅಂತ ಬಂದಿದ್ದೀನಿ. ಇನ್ನೊಂದ್ ಪೀಸ್ ಬ್ರೆಡ್ ಇದೆ.
ನನ್ನ ಪಾಲ್ ಟಾಮು ಇದು.
ಚೆನ್ನಾಗಿ ತಿಂದು ತಿಂದು ಆಂಡಾಳಮ್ಮ ಆಗ್ತಾ ಇದೀಯಾ, ತಿನ್ಬೇಡ, ನನಗೆ ಕೊಡು.
ತಗೋ.
ಅದು ನನ್ನ ಫೇವ್ರೇಟು, ಲಾಸ್ಟ್ ಪೀಸು ತಿನ್ನೋಕೆ ಕೊಡಲ್ಲ ಅಂತಾನೆ. ಊರ್ಗೆ ಹೋಗೋಕ್ಕೆ ಬಾಕ್ಸು ಸಹ ರೆಡಿ ಆಗ್ತೈತೆ. ಅಂದರೆ ಬಾಕ್ಸಲ್ಲಿ ಕುತ್ಕೊಂಡು ಹೋಗಲ್ಲ ಫ್ರೆಂಡ್ಸ್ ಶಿವ. ಏನೋ ಒಂದು ಸರ್ಪ್ರೈಸ್ ಸ್ಪೆಷಲ್ ಐತೆ ಫ್ರೆಂಡ್ಸ್. ನನ್ನ ಫೇವ್ರೆಟ್ ಫೇವ್ರೆಟ್ ಅಂದ ತಕ್ಷಣ ನಮ್ಮ ಫ್ರೆಂಡ್ಸ್ಗೆ ಗೊತ್ತಾಗೋಯ್ತು, ತಿನ್ನೋಕ್ಕೆ ಊರ ಮೇಲೆ ಬಿದ್ದವ್ರೆ ಅಂತ.
ಬಕಾಸುರ ವಂಶದವ್ರು ನೀವು.
ನೀನು ಹೋಗ್ತೀಯ ಟಾಮು ಪಾರ್ಸಲ್ಲು? ಹೋಗು, ಊರು ನೋಡ್ಕೊ ಬಾ.
ಊರ್ ಬಿಟ್ಟು ಓಡ್ಸೋ ಪ್ಲಾನ್ ಮಾಡಿದ್ಯಾ ಅಂತ ಆಯ್ತು.
ಹೋಗು, ಅಲ್ಲಿ ಉಪ್ಸಾರು ಮುದ್ದೆ ಎಲ್ಲ ಮಾಡ್ಕೊಡ್ತಾರೆ. ಮಟನ್ನು ವಾರಕ್ಕೆ 3-4 ದಿನ ಇರ್ತೈತೆ, ಚಿಕನ್ನು ಇರ್ತೈತೆ.
ಅದೆಲ್ಲ ನಿನ್ ಫೇವ್ರೆಟ್, ನೀನೇ ಹೋಗು.
ಇವನೊಂದು ತಿಂಗಳು ಕಳಿಸ್ಬಿಡ್ಬೇಕು ಫ್ರೆಂಡ್ಸ್ ಪಾರ್ಸಲ್ ಮಾಡಿ. ತವ್ರ ಮನೆಗೆ ಗಂಟು ಮೂಟೆ ಗೋಧಿ ಹಿಟ್ಟು ಒಂದು ಸ್ವಲ್ಪ ಇತ್ತು, ಇಲ್ಲೇ ಇಟ್ಟಿದೆಯಲ್ಲ. ಬೆಳಗ್ಗೆ ಬೆಳಗ್ಗೆ ತಲೆ ಕೆಟ್ಟೋಗೈತೆ ನನ್ನ ಗಂಡನಿಗೆ. ಯಾವ ಬಾಕ್ಸ್ ಬೇಕೋ ಅದನ್ನು ಎತ್ಕೋ, ಬಾಕಿ ಅಲ್ಲೇ ಇಟ್ಬಿಡು, ಅವ್ರಿಗೆ ಬೇಕಾಗ್ತೈತೆ. ಶಿವ ಊರಿಗೆ ಹೋದ್ಮೇಲೆ ಕಸ ಗುಡಿಸ್ಬಾರ್ದು ಫ್ರೆಂಡ್ಸ್ ಬರೋ ತನಕ. ಅದಕ್ಕೆ ಈ ಬೆಳಗಿನ ಜಾವ ರಾತ್ರಿಲೇ ನಾನು, ಬೆಳಗಿನ ಜಾವ ರಾತ್ರಿನೇ ಈಗ ಕಸ ಗುಡಿಸ್ಬಿಡ್ತೀನಿ ಬೇಗ ಬೇಗ. ಬಾಟ ಅಮ್ಮಲು, ಚಳಿ ಆಗ್ತಾಯಿಲ್ಲ?
ಮನೇಲಿ ಆಚೆ ಹಾಕಿದ್ಮೇಲೆ ಚಳಿ ಆದ್ರೇನು ಮಳೆ ಆದ್ರೇನು,
ಎಷ್ಟು ಕೋಪ ಬರ್ತೈತೆ ಅವನಿಗೆ ಈ ವಯಸ್ಸಿಗೆ.
ನಂಗೂ ಮಾನ ಮರ್ಯಾದೆ ಎಲ್ಲ ಇದೆ, ಅದಕ್ಕೆ ಕೋಪ ಬರ್ತಿರೋದು.
ಗುಂಡು ಗುಂಡ ಗುಂಡು. 5:30.
ಏನಿದು, ನಂಗೊಂದ್ ಮಾತು ಹೇಳ್ದಿರ ಹೋಗ್ತಾರಲ್ಲ.
ಬಟಾಮು ಈಗಲಾದ್ರು ನಾನು ಇವಾಗ ಮಲ್ಕೋತೀನಿ, ಡಿಸ್ಟರ್ಬ್ ಮಾಡಿ ಎಬ್ರಿಸ್ಬೇಡ, ಈಗಲೇ ಹೇಳ್ತಿದ್ದೀನಿ.
ನಾನೊಂದ್ಸಲ ಕಮಿಟ್ ಆದ್ರೆ ನನ್ ಮಾತು ನಾನೇ ಕೇಳಲ್ಲ.
ಗುಂಡು. ಈಗ ನಾನು ಮಾಡೋ ಇಂಪಾರ್ಟೆಂಟ್ ಕೆಲಸ ಅಂದರೆ ಮಲಗೋದು. ಇಷ್ಟೊತ್ತಿಗೆ ಕತ್ಲಲ್ಲಿ ಇದ್ದು ಏನು ಮಾಡಲಿ ಫ್ರೆಂಡ್ಸ್, ನಿದ್ದೆ ಮಾಡ್ತೀನಿ. ಇವ್ನು ಒಳಗಡೆ ಬಂದರೆ ಸರಿ ಹೋಗ್ತೈತೆ ನನಗೆ, ಸ್ವಲ್ಪ ಧೈರ್ಯ ಇರ್ತೈತೆ, ಶಕ್ತಿಮಾನ್ ನನ್ನ ಜೊತೆ ಇದ್ದಾನೆ ಅಂತ. ಆದರೆ ಇವ್ನು ಮುನ್ಸ್ಕೊಂಡವನೇ ಬೆಳಗ್ಗೆ ಬೆಳಗ್ಗೆನೆ. ಏನಿಲ್ಲ ಫ್ರೆಂಡ್ಸ್, ಬೆಳಗ್ಗೆ 3 ಗಂಟೆಗೆ ಎದ್ದು ಎದ್ದು ಆಚೆ ನಾಯಿ ಓಡಾಡಿದ್ರೆ ಅವ್ನಿಗೆ ಸ್ಮೆಲ್ ಗೊತ್ತಾಗ್ತಿದ್ದಲ್ಲ, ಬೊಗಳ್ತಾವನೆ, ನಿದ್ದೆ ಎಲ್ಲ ಹಾಳು ಮಾಡ್ತಾವನೆ. ಶಿವ ಕೋಪ ಬಂತು, ಮನೆಯಿಂದ ಆಚೆ ಹಾಕ್ತು, ಅಷ್ಟೇ ಮುಗೀತು. ಅವನು ಎದುರಾಕೊಂತು ನೋಡಿ. ಎಷ್ಟೋ ವರ್ಷ ಮನೆಯಿಂದ ಆಚೆ ಹಾಕ್ದಂಗೆ ಅವನ reaction, over action. Bye bye, tata, ಬಾಗ್ಲಾಗ್ತಾ ಇದ್ದೀನಿ.
A few inches later.
ಈಗ ಯಾಕೋ ಸೌಂಡ್ ಮಾಡ್ತಿದ್ಯಾ? ಅಷ್ಟೊಂದು ಛಲ ಇರೋನು ಮಲಗಿರ್ಬೇಕಿತ್ತು ಒಬ್ಬನೇ. ಆಚೆ ಒಬ್ಬನೇ ಮಲಗಕ್ಕೆ ದಮ್ಮಿಲ್ಲ, ಕೋಪ ಬೇರೆ ಕೋಪ ಇವನಿಗೆ.
ದಮ್ಮಿದೆ, ನೀನೊಬ್ಳೆ ಮಲ್ಗಿರ್ತೀಯ, ಪಾಪ ಭಯ ಬೀಳ್ತೀಯ ಅಂತ ಬಂದೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 10 ಗಂಟೆ ಆಯ್ತು. ಇನ್ನೂ ಊಟ ತಿಂಡಿ ಏನಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಶಿವ ತರಕ್ಕೋಗಿರೋ ಐಟಮ್ ಹೆಸರು ಕೇಳ್ಬಿಟ್ಟು ಹೊಟ್ಟೆನೇ ಹಸಿತಾ ಇಲ್ಲ. ಅನ್ನೆ ದೋಸೆ ಏನು ಬೇಡ ಅನ್ನಿಸ್ತೈತೆ. ಅದೇನು ಅಂದರೆ ಬಂದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ 10 ಗಂಟೆ ಆಯಿತು. ಎದ್ದೆ, ಪಾತ್ರೆ ತೊಳೆದೆ, ನೀರು ಮನೆಲ್ಲ ತೊಳೆದೆ, ಇನ್ನೇನು ರೆಡಿ ಆಗೋ ನಾನು ಅಷ್ಟಲ್ಲಿ ಕರೆಂಟ್ ಹೋಗ್ಬಿಡ್ತು. ನೀರೆಲ್ಲ ಚೆಲ್ಬಿಟ್ಟಿದೆ. ಡ್ರಮ್ಮು ಬಕೆಟೆಲ್ಲ ಭಾನುವಾರ ಭಾನುವಾರ ತೊಳಿತೀರಲ್ಲ ಫ್ರೆಂಡ್ಸ್, ನಾನು ಎಲ್ಲ ಚೆಲ್ಲದೆ ತಕ್ಷಣ ಕರೆಂಟ್ ಹೋಯ್ತು. ಈ ಕರೆಂಟು ಹಿಂಗೆ ಆಡ್ತೈತೆ. ಫಾರ್ the first time ಲೈಫಲ್ಲೇ ಮುಖ ತೊಳೆದಿರೋ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಮೀಟ್ರ್ ಬೇಕು, ಮೀಟ್ರು ಈ ಥರ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಫ್ರೆಶ್ ಆಗಿ ರೆಡಿಯಾಗಿ ವೀಡಿಯೋ ಮಾಡೋಕೆ ಚೆನ್ನಾಗಿ ಕಾಣಿಸೋದಕ್ಕಿಂತ ಹಿಂಗೆ ಚೆನ್ನಾಗಿ ಕಾಣಿಸ್ತೀನಲ್ಲ ತಾನೇಟ. ಅವನು ಪರ್ಕೆನ ತಲೆದಿಂಬು ಮಾಡ್ಕೊಂಡು ಮಲಗವನೆ. ಪರ್ಕೆನ ಲಕ್ಷ್ಮೀದೇವಿ ಅಂತಾರೆ ಮಗನೇ.
ಸಾರಿ, ನಂಗೆ ಗೊತ್ತಿರ್ಲಿಲ್ಲ.
ಹಾಂ, ತಲೆಲ್ಲ ಸೈಡಿಗೆ ತಳ್ತಾನೆ. ಎಲ್ಲ ಅರ್ಥ ಆಗ್ತೈತಿ ಈ ವಯಸ್ಸಿಗೆ ಅವನಿಗೆ. ದೊಡ್ಡ ಮನುಷ್ಯ ಆಗ್ಬಿಟ್ಟೆ ಟಾಮು ನೀನು. ಜೀವನದಲ್ಲಿ ನೀನು ಕಲಿಬೇಕು ಅನ್ನೋದು ಏನಿಲ್ಲ, ಎಲ್ಲ ಕಲ್ತ್ಬಿಟ್ಟಿದೀಯ.
ಸರಿ ಬಿಡು, ಆಯ್ತು ಬಿಡು.
ಭಾನುವಾರ ವೀಕೆಂಡು, ಮುಖಕ್ಕಂತೂ ಆಗಾಗ ರೆಸ್ಟ್ ಕೊಡ್ತಾನೆ ಇರ್ತೀನಿ ನಾನು. ಮುಖ ತೊಳೆದಿರ ಅಟ್ಲೀಸ್ಟ್ ಎಣ್ಣೆ ಹಾಕೋಣ ತಲೆಗೆ. ನಾಳೆ ವಾರದ ಹಿಂದಿನ ದಿನ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡಿದ್ರೆ ಫ್ರೆಂಡ್ಸ್ ಕೂದಲು ಚೆನ್ನಾಗಿ ಬೆಳೀತಿದೆ. ರಫ್ ಆಗಿರ್ಬೇಕಾದ್ರೆ ತಲೆ ಸ್ನಾನ ಮಾಡಿದ್ರೆ ಏನು ಆಗ್ತಿತ್ತಂದರೆ, ಈಗ ತಲೆ ಸ್ನಾನ ಮಾಡಿದ್ದೀನಿ ಅಂದ್ಕೊಳ್ಳಿ, ಈಗ ನಾಳೆ ಮತ್ತೆ ಸ್ನಾನ ಮಾಡ್ಬೇಕಂದ್ರೆ ಹಿಂಗೆ ಹಿಂಗೆ ಮಾಡ್ತೀವಲ್ಲ, ಕೂದಲು ಒಂದಕ್ಕೊಂದು ಸಿಕ್ಕಾಕೊಂಡು ಎಲ್ಲ ಕೂದಲು ವಿಗ್ ಥರ ಬಿಚ್ಕೊಂಡು ಕೈಗೆ ಬರ್ತೈತೆ. ಅದೆಲ್ಲ ಬೇಕಾ? ಹಿಂದಿನ ದಿನ ಎಣ್ಣೆ ಹಾಕೋದು ಬೆಸ್ಟು ತಲೆಗೆ ಫ್ರೆಂಡ್ಸ್. ತಲೆಗೆ ಇದು ಮನೇಲಿ ನಾನೇ ಮಾಡ್ಕೊಂಡಿರೋ ಆಯುರ್ವೇದಿಕ್ ಎಣ್ಣೆ ಫ್ರೆಂಡ್ಸ್. ಒಂದು 3-4 ತಿಂಗಳು ಆಗಿರ್ಬೋದು ಮಾಡಿಕೊಂಡು. ಒಂದು ವರ್ಷ ಆಗ್ತೈತೆ ನನಗೆ, ಒಂದು ವರ್ಷಕ್ಕಾಗಂಗೆ ಮಾಡಿ ಇಟ್ಕೊಂಡಿದ್ದೆ.
ಹಣ ಬಂದ, ಹಣ ಬಂದ, ಹಣ ಬಂದ.
2 ಗಂಟೆ 9 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು 2 ಗಂಟೆಗೆ ಬಂದಿದೀಯಾ?
ಕೆಲಸ ಮಾಡ್ಕೊಂಡಿದ್ರು ಮಾತಾಡು.
ಕೆಲಸ ಮಾಡ್ತಿದ್ದ? ಬೂದಿ ಹಾಕಲ್ಲ? ವೇಟ್ ವೇಟ್ ಫ್ರೆಂಡ್ಸ್, ಏನಂತ ತೋರಿಸ್ತೀನಿ.
ಸ್ವಾಮಿ ಹೋಗಪ್ಪ.
ಟಡನ್ ಟಡನ್ ಟಡ. ಇದಕ್ಕೆ ಹೋಗಿದ್ದು ಫ್ರೆಂಡ್ಸ್. ಇದು ನನ್ನ ಫೇವ್ರೆಟ್ ಶಿವವ್ರ ಊರ್ ಕೆರೆ ಮೀನು. ಸ್ಮೆಲ್ಲು ತೊಳೆದೈತ ನೀಟಾಗಿ? ಕರೆಂಟೇ ಇಲ್ಲ. ಗುಂಡು ಸ್ಮೆಲ್ ಬತ್ತೈತಾ?
Very bad smell.
ಇವನು
ಹಲೋ,
ಏನೇನೋ ತಂದೈತೆ.
ಯಾಕ್ಲಾ?
ಸಕ್ಕರೆ ಇದ್ಲು ಕೊಟ್ ಕಳ್ಸೋರು ಅಂದರೆ ಮೀನು ಎತ್ಕೊಬಂದ್ರೆ ಜೊತೆನಲ್ಲಿ ಇದ್ಲು ಎತ್ಕೊರ್ಬೇಕು. ರಾಗಿನಾ?
ನನ್ಗೇನೋ ತಿನ್ನೋ ಐಟಮ್ ಅಂತ ಅನ್ಸ್ತಾ ಇದೆ.
ನೀನು ತಿನ್ನೋ ಐಟಮ್ ಅಲ್ಲ ಟಾಮ್, ನಿಂಗೆ ಚಿಕನ್ ತರುವ ಇರಪ್ಪ.
ರಾಗಿ ರಾಗಿ ಏನಕ್ಕೆ ಇಷ್ಟೇ ಎಷ್ಟು ಕೊಟ್ಟವ್ರೆ? ರಾಗಿನ ಸಾಸಿವೆನಾ? ರಾಗಿನೇ. ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಯಾಕೆ ಕೊಟ್ಟವ್ರೆ?
ಏನಿದು?
ಇದು ಪಕ್ಕ ಹುರುಳಿಕಾಳು, ಕೊತ್ತಂಬರಿ ಸೊಪ್ಪು ಅಂದರೆ ಎಕ್ಸ್ಟ್ರಾ ಇತ್ತೇನೋ ಹಾಳಾಗ್ಬಿಡ್ತೈತೆ ಅಂದ್ಬಿಟ್ಟು ಕೊಟ್ಟವ್ರೆ. ಇದಕ್ಕೆ ಫ್ರೆಂಡ್ಸ್ ಬೆಳಗ್ಗೆ 4:30-5 ಗಂಟೆಗೆ ಹೋಗಿದ್ದು. ಸಖತ್ತಾಗಿರ್ತೈತೆ. ನಾನು ಯಾವತ್ತೂ ತಿಂದಿಲ್ಲ, ಆದರೆ ಟೇಸ್ಟ್ ಗೊತ್ತು ಅಷ್ಟೇ. ಈಗ ನಮ್ಗೆ ರೆಸಿಪಿಗೆ ಬೇಕಾದ ಐಟಮ್ಸ್ ಎಲ್ಲ ತಂದಿಕ್ಕೈತೆ ಫ್ರೆಂಡ್ಸ್. ಆದರೆ ಈಗ ಈ ಕೆಲಸ ಇಂಪಾರ್ಟೆಂಟ್ ಅಲ್ಲ, ಇನ್ನೊಂದು ಕೆಲಸ ಇಂಪಾರ್ಟೆಂಟ್ ನನಗೆ. ಹಾಗಾಗಿ ಹೋಗೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನನ್ನ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಹೊಟ್ಟಿದ್ದೀನಿ. ಇದು ನನ್ನ ಆಯುಧ. ಈ ಥರ ಗಂಟು ಮುಟ್ಟೆ ತಲೆ ಎಲ್ಲ ಕಟ್ಕೊಂಡು ಹೋಗಬೇಕು. ಯಾಕಂದರೆ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಏನೇ ಸಾಧನೆ ಮಾಡಿದ್ದಾರೆ ಎಲ್ಲ ಒನಕೆ ಓಬವ್ವ ಅವರೆಲ್ಲರೂ ಈ ಥರ ಗಂಟು ಕಟ್ಕೋತಾ ಇದ್ರು. ಅವ್ರ ಬಗ್ಗೆ ಮಾತಾಡೋಕ್ಕೆ ನಮಗೆ ಯೋಗ್ಯತೆ ಇಲ್ಲ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಯಾಕಂದರೆ ಅವ್ರು ಮಾಡಿರೋ ಸಾಧನೆ ನಾವು ಮಾಡೋಕ್ಕಾಗಲ್ಲ. ಆದರೂ ಈ ಥರ ಸಣ್ಣ ಪುಟ್ಟದಾದರೂ ನಮ್ಮ ಲೈಫಿಗೆ ಬೇಕಾಗಿರೋದಾದರೂ ಕಲಿಯೋಣ ಅಂತ ಅಂದ್ಬಿಟ್ಟು ಈಗ ನಾವು ಸೊಂದಿಗೊಂದಿಗೆ ಹೋಗ್ತಾ ಇದ್ದೀವಿ. ಶಿವ ಅವ್ರ ತಮ್ಮಂದು ಗಾಡಿ ಎತ್ಕೊಬಂದೈತೆ ಫ್ರೆಂಡ್ಸ್, ಸ್ಕೂಟಿ. ಹಾಗಾಗಿ ನಿನಗೆ ಟ್ರೈನಿಂಗ್ ಕೊಡ್ತೀನಿ ಬಾ ಅಂತು. ರೋಗಿ ಬಯಸಿದ್ದು ಪಾನಿಪುರಿ, ಡಾಕ್ಟ್ರ್ ಹೇಳಿದ್ದು ಪಾನಿಪುರಿ ಥರ ರೆಡಿ ಆಗಿಬಿಟ್ಟು ಟ್ರೈಪಾಡ್ ಎತ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ಬೈಲೈತಲ್ಲ ಫ್ರೆಂಡ್ಸ್, ಅಲ್ಲಿ ಗಾಡಿ ಓಡ್ಸೋದು ಕಲಿಬೋದು ಅಂತ. ನನಗೆ ಗಾಡಿ ಓಡಿಸೋದಂದರೆ ಸೈಕಲು ತುಳಿಯೋಕೆ ಬರಲ್ಲ ಫ್ರೆಂಡ್ಸ್. ಏನೋ ಸ್ಕೂಲಲ್ಲಿ ಕೊಟ್ಟಾಗ ಒಂದು ಹೊಸ್ತಕ್ಕೆ 2 ದಿನ ಎತ್ಕೊಂಡು ಹೋಗಲೇಬೇಕಾಗಿತ್ತು. PT sir punishment ಕೊಡೋರು. ಗೌರ್ಮೆಂಟ್ ಸ್ಕೂಲಲ್ಲಿ ಕೊಡ್ತಾರೆ ಫ್ರೆಂಡ್ಸ್, ಈಗ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ಮೊದಲು ಕೊಡ್ತಾರೆ, ನಾವೆಲ್ಲ ತೊಗೊಂಡಿದ್ದೀವಿ. ಹಾಗಾಗಿ ಹೊಸ್ತಕ್ಕೆ 2 ದಿನ ಸರ್ ನೋಡ್ಲಿ ಅಂದ್ಬಿಟ್ಟು ತಳ್ಕೊಂಡು ಹೋಗ್ತಿದ್ದೆ, ತಳ್ಕೊಬತ್ತಿದ್ದೆ. ಡೌನಲ್ಲಿ ಒಂದು ಸ್ವಲ್ಪ ಹೋಗ್ತಿದ್ದೆ, ಅಪ್ಪಲ್ಲಿ ಆಗ್ತಾ ಇರಲಿಲ್ಲ. ಆಗ್ಲಿಂದನೇ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಆಗ್ಲಿಂದ ನೆಗ್ಲೆಕ್ಟ್ ಮಾಡಿ ಇವಾಗ ಹೆವಿ ಆಯಿತು. ಓಕೆ ಬನ್ನಿ ಫ್ರೆಂಡ್ಸ್, ಈಗ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಹೊಸ ಗಾಡಿ ತಗೊಳ್ತೀನಿ ಅಂತ ನಾನು ಶಪಥ ಮಾಡೋಕ್ಕೋಗಲ್ಲ. ಆ ರೇಂಜಿಗಿನ್ನ ಬಂದಿಲ್ಲ. ಸೆಕೆಂಡ್ ಹ್ಯಾಂಡ್ಲ್ ಗಾಡಿ ತಗೋತೀನಿ. ಬೆಂಗಳೂರು ಸುತ್ತಾಕ್ತೀನಿ ಅಂತ ಹೇಳೋಕ್ಕಾಗಲ್ಲ, ಇಲ್ಲೇ ಸಣ್ಣ ಪುಟ್ಟ ಏರಿಯಾಗಳು ಸುತ್ತಾಕೊಂಡಿರ್ತೀನಿ ಫ್ರೆಂಡ್ಸ್. ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಿ.
ಓ ಭ್ರಮೆ.
ಮಳೆ ಗುಡುಗು ಸಿಡಿಲು ಏನೇ ಬಂದರೂ ಇವತ್ತು ನನ್ನ ತಡೆಯೋರು ಯಾರೂ ಇಲ್ಲ ಫ್ರೆಂಡ್ಸ್. ಇದೇ ನಮ್ಮ ಬೈಲು. ಇಂಥ ಬೈಲಲ್ಲಿ bike ಓಡ್ಸೋದು ಕಲ್ತಿಬೋದು ಆರಾಮಾಗಿ. ಅಂದರೆ ಶಿವ ರೋಡ್ಗೆ ಹೋಗೋಣ ಬಾ, ರೋಡಿಗೆ ಅದೇ ಪೊದೆ ಒಳಗೆ ಹೋಗಿ ನುಕ್ಕೋಬಿಡ್ಲಿ ಗಾಡಿ ಜೊತೆ ಸಮೇತ ಅಂದ್ಬಿಟ್ಟು ಶಿವ ಪ್ಲ್ಯಾನು. ಮೋಡ ಮುಚ್ಕೊಂಡೈತಲ್ಲ ಫ್ರೆಂಡ್ಸ್. ಅಂದರೆ ಈ ಥರ ನಾವು ಏನಾದರೂ ಸಾಧನೆ ಮಾಡ್ಬೇಕಾದ್ರೆ ವಾತಾವರಣ ಒಂದು ಸೆಕೆಂಡ್ ಶಾಕ್ ಆಗೋದು ಕಾಮನು. ಶಿವಾಗ ಸ್ಕೂಟಿ ಓಡ್ಸೋಕೆ ಬರಲ್ಲ ಫ್ರೆಂಡ್ಸ್, ಶಿವನೇ ನನಗೆ ಹೇಳ್ಕೊಡ್ತೀನಿ ಅಂತೈತೆ.
ಖತಮ್.
ನೋಡ್ಬೇಕು, ಹಿಂದೆ ಬತ್ತೈತೆ ಅವ್ರ ತಮ್ಮನ ಗಾಡಿ ಫ್ರೆಂಡ್ಸ್. ಬುಧವಾರ ಮತ್ತೆ ಹೋಗ್ತಿತ್ತಂತೆ, ಬಿಟ್ಬಿಟ್ಟು ಬರೋಕೆ ಎತ್ಕೊ ಬಂದೈತೆ. ಇವನು ಬತ್ತವನೇ, ಅವನು ಓಡ್ಸೋ ನಂಗೆ. ಅವನು ಹತ್ತಿಸ್ಕೊಪಿ ಗಾಡಿ ಮೇಲೆ ಅಭ್ಯಾಸ ಮಾಡ್ಸೋಣ. ಟಾಮು ಗಾಡಿ ಮೇಲೆ ಹತ್ತು,
ಸುಮ್ಮನೆ ಇದ್ರೆ ಗಾಡಿನ ಓಡಿಸು ಅಂತೀರಾ ಬೇಕಾದ್ರೆ.
ಅಭ್ಯಾಸ ಮಾಡ್. ಏಯ್ ಕಿವಿ ಹಿಡ್ದಾಳೆ ಬೇಡ.
ಕಾಲು ಕೊಡು, ಕಾಲು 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 ಕೊಡು ಹೇಳ್ತೀನಿ.
ಏನು ಕಾಲ್ ಕೊಡ್ಬೇಕಾ? ಪರವಾಗಿಲ್ಲ, ನನ್ನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ.
ಬಾ ಟಾಮು, ಇಲ್ಲಿ ಇಲ್ಲಿ ಬಾರ. ರೆಡಿ ಆಗ್ಬೇಕು, ಬೇಡ ಹಿಂಗೆ ಹಾಕೋತಿ. ಲೇ ಸ್ಟಾರ್ಟ್ ಫ್ರೆಂಡ್ಸ್, ಇಲ್ಲೇ ತಾನೇ
ಬರ.
ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಐತೆ, ಮಳೆ ಬೇರೆ ಬರ್ತೈತೆ.
ಯಾಕೋ
ಎಕ್ಸಲ
ಆತ ಮುಂದೆ ಸ್ವಲ್ಪ ಕೊಡು.
ಹಿಂಗ ಅನ್ಬಾರ್ದಾ? ಕಾಲೆಲ್ಲಿ ಇಟ್ಕೋಬೇಕು? ಮುಂದೆನೇನಾ?
ಹಾಂ, ಇಟ್ಕೊಳ್ಳಿ. ಅಲ್ಲಿ ಒಂದು ಕಾಲು ಒಂದು ಕಾಲು ಬಿಡ. ಇನ್ನೂ ಮುಂದೆ ಕುತ್ಕೋ.
ಹಾ, ಇದು ಬ್ರೇಕ್ ಯಾವುದು?
ಇಟ್ಕೋ ಬ್ರೇಕ್. ಅದೇ ಬ್ರೇಕು.
ಇದೇನಾ?
ಹ್ಞೂ, ಬ್ರೇಕಲ್ಲಿ ಕೊಡು ಹಂಗೆ.
ಹಾ
ಅದು ಬ್ರೇಕ್ ಹಿಡ್ಕೋ.
ಹಾ,
ಹ್ಞೂ, ಸ್ಟ್ಯಾಂಡ್ ಇಟ್ಕೋ.
ಸ್ಟ್ಯಾಂಡ್ ನಾನು ಎತ್ಬೇಕಾ?
ಹ್ಞೂ,
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಚೂರು ಚೂರು ಕೊಡು. ಬ್ರೇಕ್ ಅದೇ ಎಡಗಡೆಗೆ.
ಇದೇ ತಾನೇ?
ಹಾಂ, ಮುಂದಾಗೆ ಬೇಡ. ಮುಂದೆ ಮುಟ್ಟಿ ಕೊಡ ಕೊಡು. ಬ್ರೇಕ್ ಅದೇ.
ಮನೇಲಿ ಮೀನ್ ಸಾರು ಮಾಡ್ಕೊಂಡು ತಿನ್ನೋದ್ ಬಿಟ್ಬಿಟ್ಟು ಯಾಕೆ ಬೇಕಿದೆಲ್ಲ? ಇವತ್ತು ಈ ಬಾಡಿನ ಹಾಯ್ಕೊಂಡು ಹೋಗ್ಬೇಕು ಏನೋ ನಾನು.
ನಂದೇನಿದ್ರು TVS batch. ಅದು TVSನ ಒಂದೇ ಒಂದು ಸಲ ಓಡಿಸಿದ್ದು ನಾನು, ತುಂಬ ಒಂದು 8-10 ವರ್ಷಗಳ ಹಿಂದೆ ಓಡಿಸಿದ್ದು. ಹಂಗಾಗಿ ಈ bike ನನಗೆ ಅಭ್ಯಾಸನೇ ಇಲ್ಲ, ಸ್ಟಾರ್ಟ್ ಮಾಡೋದು ಸಹ ಗೊತ್ತಿಲ್ಲ ನನಗೆ. ಹಂಗಾಗಿ ಶಿವನ್ ಫಸ್ಟಿಂದ ಕೇಳ್ಕೊಂಡೆ ಬ್ರೇಕ್ ಯಾವುದು ಹಂಗಿಂಗೆ ಅಂತ. ಗೊತ್ತಿಲ್ಲ, ಟೆಕ್ನಿಕಲ್ ತುಂಬ ಮುಂದುವರ್ದ್ಬಿಟ್ಟೈತೆ, ಆ ಕಡೆ ಬ್ರೇಕ್ನ ಈ ಕಡೆ, ಈ ಕಡೆ ಬ್ರೇಕ್ನ ಆ ಕಡೆ ಹಾಕ್ಬಿಟ್ಟವ್ರು ಅಂತ ನನ್ನ ಭಯ. ಪರವಾಗಿಲ್ಲ ಅಂತ ಅನ್ನಿಸ್ತು. ಆದರೆ ನಾನು ಗಾಡಿನ ತುಂಬ ಗಟ್ಟಿಗೆ ಹಿಡ್ಕೊತಾ ಇದ್ನಲ್ಲ, ಅದಕ್ಕೆ ಭಾರ ಅಂತ ಅನ್ನಿಸ್ತಾ ಇತ್ತು. ಶಿವ ಸಪೋರ್ಟ್ ಮಾಡ್ತು. ಇನ್ನೊಂದು 2-3 ದಿನ ಈ ಥರ ಶಿವ ನನ್ನ ಹಿಂದೆ bike ಓಡಿಸೋದು ಬಂದ್ಬಿಡ್ತು ಅಂದರೆ ಪಕ್ಕ 6 ಪ್ಯಾಕ್ ಫಿಕ್ಸು. ಟಾಮ ಮಾತ್ರ ಎದ್ರಕೊಂಡು ಎದ್ರಕೊಂಡು ಹಿಂದಿಂದೇನೆ ಬರ್ತಾ ಇದ್ದ, ಯಾವಾಗ ಬೀಳ್ತೀನ ಯಾವಾಗ ಬಾಡಿನೇ ತಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, 70% ಬಂತು. ಇನ್ನೊಂದು ರೌಂಡ್ ತಿರ್ಸ್ಲಾ?
ತಿರ್ಸು.
ಟರ್ನಿಂಗ್ ಅಂತ ಗೊತ್ತಾಗ್ತಾ ಇಲ್ಲ, ಭಯ ಆಗ್ತೈತೆ.
ಕಾಲು ಕೊಟ್ಕೊಂಡು ತಿರ್ಗಿಸ್ಬೇಕು, ತಿರುಗಿಸು.
ಈ ಕಡೆ ತಿರ್ಸ್ಬೇಕಾ?
ಹಂಗೆ ತಲೆ ಬಿಡಲ್ಲ.
ಓಹ್,
ತಿರುಗಿಸ, ಬ್ರೇಕ್ ಇಡ್ಕೊಂಡು ನಾನು.
ಅಪ್ಪ,
10 ಬಾರಿ ಹೆಸರು ಕೊಡು, ಸುಮ್ಮನೆ ನಿಂತಿರೋ ಕೊಡ್ಬೇಡ.
ಅಂದ್ರೆ ಕಾಲು ಊರ್ಕೊಂಡು ಊರ್ಕೊಂಡು ಹತ್ತು ಭಾಗ ಎತ್ತಿಕ್ಕೋಬೇಕು ಮೂವ್ ಆದ್ಮೇಲೆ.
ಹ್ಞೂ, ಬ್ರೇಕ್ ಅಲ್ಲದ.
ಇವಾಗ ತಿರ್ಗ್ಸ್, ಹಂಗೆ ನಿಲ್ಸಿರ ತಿರ್ಗ್ಸ್ಲಾ?
ಹ್ಞೂ, ಹಂಗೆ ಹತ್ತು ಗಾಡಿ ಹಾಕೊಂಡು 10 ಬಾರಿ ಹೆಸರು ಕೊಡು, ಬ್ರೇಕ್ ಕೊಡು.
ಅಪ್ಪ,
ಸಾಕ.
ನಾನೇ ಹೋಗ್ಬಿಟ್ಟು ಬರ್ಲಾ?
ಏಯ್, ಒಂದು ಇಷ್ಟೇ ಮಾಡಿಕೊಳ್ಳಲ್ಲಿ.
ನಾಳೆ ಒಂಚೂರು ಟ್ರೈನಿಂಗ್ ಕೊಡ್ತೀಯಾ?
ಸಂಜೆ ಕೊಡ್ತೀನಿ ಅಲ್ಲಿ.
ಸಾಯಂಕಾಲ ಬರೋಣ ಮತ್ತೆ.
ಹ್ಞೂ.
ಫ್ರೆಂಡ್ಸ್, ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಯಿತು. ಇನ್ನು ಬುಧವಾರ ನಾ ಕೊಡೋದು ವಾಪಸ್ ಅವ್ರ ಗಾಡಿ.
ಹ್ಞೂ.
ಇನ್ನು 3 ದಿನದಲ್ಲಿ ಒಂದು 50-70% ಆದರೂ ಕಲ್ತ್ರೆ ನನಗೆ ಸೆಕೆಂಡ್ ಹ್ಯಾಂಡ್ ಗಾಡಿ ಬತ್ತಿತ್ತಂತೆ. ಅದಕ್ಕೋಸ್ಕರ ಆದರೂ ಕಲಿತೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದ್ದು. ಸ್ಕೂಟಿ ಈ ಥರ ಬೈಕೇ ಮುಟ್ಟಿಲ್ಲ ನಾನು. TVS ಒಂದು ಸ್ವಲ್ಪ ಟಚ್ ಇತ್ತಷ್ಟೇ. ಸುಸ್ತಾಯ್ತು ಸಿಕ್ಕಾಪಟ್ಟೆ, ಕೈಯೆಲ್ಲ ನೋವು ಬಂದ್ಬಿಡ್ತು ಬರೀ ಒಂದು 3 ರೌಂಡ್ಗೆನೆ. ಸ್ಟಾರ್ಟಿಂಗ್ ಹಂಗೆಲ್ವಾ ಫ್ರೆಂಡ್ಸ್, ಬೈಕನ್ನಾಗಲಿ ಸೈಕಲಾಗಲಿ ಜೋರಾಗಿ ಹಿಡ್ಕೋತೀವಿ, ನೋವು ಬಂತಪ್ಪ. ಹಿಂದೆ ಕುತ್ಕೊಂಡು ಕಳಿಸಿದ್ರೆ ಬೇಗ ಕಲಿಯೋಕ್ಕಾಗಲ್ಲ ಫ್ರೆಂಡ್ಸ್, ಬ್ಯಾಲೆನ್ಸ್ ಗೊತ್ತಾಗಲ್ಲ. ಅದಕ್ಕೆ ಶಿವ ಹಿಂದೆ ಹಿಡ್ಕೊಂಡಿತ್ತು. ಅದ್ರ ಸ್ಕೂಟಿ ಸರ್ ಅಂತ ಹೋಗ್ತಿತ್ತು ಹಂಗೆ ಸ್ಪೀಡಾಗಿ, ಅದೇ ಭಯ. ಟ್ಯಾಮನೆ ಬೆಚ್ಚ ಬಿದ್ದುಬಿಟ್ಟ. ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಬೇಕಾ ಅಂದ್ಬಿಟ್ಟು. ಫ್ರೆಂಡ್ಸ್, ಈಗ ನಾನೊಬ್ಬಳೇ ಟ್ರೈ ಮಾಡ್ತಾ ಇದ್ದೀನಿ, ಕಾಲು ಊರ್ಕೊಂಡು ಊರ್ಕೊಂಡು ಓಡ್ಸೋಕ್ಕೆ. ಮೊದಲು ತಿರ್ಗಿಸ್ಕೋಬೇಕು ತಾನೆ?
ಹಿಂಗೆ ಹೋಗು.
ಹಿಂಗೆ ಹೋಗ್ಲಾ? ಸ್ಟಾರ್ಟ್ ಮಾಡೋದ ಹೇಳ್ಕೊಟ್ಟಿಲ್ಲ ನೀನು.
ಕೀ ಆನ್ ಮಾಡು.
ಕೀ ಆನ್ ಮಾಡಿ ರೆಡ್ ಲೈಟ್ ಆನ್ ಮಾಡ್ಬೇಕಾ?
ಹ್ಞೂ ಹ್ಞೂ, ಕೀ ಆನ್ ಮಾಡು. ಹೆಸರಕ್ಕೆ ಹೋಗ್ಬೇಡ. ಅದ ಮಾಡಿ, ರೆಡ್ ಲೈಟ್ ಆನ್ ಮಾಡು.
ಓ ಇಷ್ಟೇನಾ?
ಮತ್ತು
ಕುತ್ಕೊಳ್ಳ ಸ್ಲೋಲಿ ಸ್ಲೋಲಿ.
ಬ್ರೇಕ್ ಅದು ಮುಂದೆ ಬ್ರೇಕ್ ಹಿಡಿಬೇಡ.
ಈ ಬ್ರೇಕ್ ಮಾತ್ರ ಹಿಡಿಬಾರ್ದು. ಟಾಮೋ ಸೈಡ್ ಬಾ, ಸೈಡ್ ಬರೋ.
ಏ ಬಾ, ಏನಾಗಲ್ಲ ನಿಧಾನಕ್ಕೆ. ತಿರ್ಬೇಕು ಹಿಂದಕ್ಕೆ, ಹಿಂದಕ್ಕೆ ತಿರ್ಬೇಕು, ಹಂಗೆ ಹಿಂದಕ್ಕೆ. ಏಯ್.
ನನಗೇನಂದ್ರೆ ಒಬ್ಬಳೇ ಇದ್ದಾಗ ಆರಾಮಾಗಿ ಫ್ರೀಯಾಗಿ ಓಡಿಸ್ತೀನಿ. ಶಿವ ಬಂದರೆ ಎದುರಿಸ್ತೈತೆ, ಅದಿಡ್ಬೇಡ ಇದಿಡಬೇಡ ಹಂಗೆ ಹಿಂಗೆ ಅಂತ ಮೈಂಡೇ ಬ್ಲಾಂಕ್ ಆಗ್ಬಿಡ್ತೈತೆ. ಅದರಿಂದ ಸ್ವಲ್ಪ ಟೆನ್ಷನ್ ಆಗ್ಬಿಡ್ತೀನಿ.
ನೋಡಿ ಅಲ್ಲಿ ಬ್ರೇಕ್ ಅದು ನೋಡಿ, ಹಂಗೆ ನೋಡಿ, ಹಂಗೆ ಕಾಲು ನೋಡಿ. ನಿಧಾನ ಕೊಟ್ಕೋ. ಅದಲ್ಲ, ಯಾಕೆ ಹೋಗ್ಬೇಡ, ಬ್ರೇಕ್ ಹಿಡಿಬೇಡ.
ನೋಡಿ ಮನೆಗೆ.
ಟಾಮು ನೀನು ಹೇಳೋ, ಪರವಾಗಿಲ್ಲ.
ಓಕೆ, ಬಟ್ ಇನ್ನ ಕಲಿಬೇಕು.
ನೆಕ್ಸ್ಟ್ ನಿನ್ನ ಕುಳಿಸ್ಕೊಂಡು ಓಡಿಸೋದು ನಾನು. ಬೀಗ ತೆಗಿ, ಅದಾನಲ್ಲೇ ಐತೆ.
ಇಲ್ಲ ಇಲ್ಲ,
ಬೀಗ ತೆಗಿ, ಪಾತ್ರೆ ಒಳಗೆ ತೆಗ್ತೀನಿ, bike ಒಳಗಾಕ್ವೆ ಅಂತೆ.
ಅವ್ನು ಯಾಕೆ ಕೊಡ್ತೀನಿ bike?
ಗುಡುಕ್ ಸ್ಟಾರ್ಟ್ ಆಯ್ತು, ನಾನು ಮಸಾಲೆಗಳು ರುಬ್ಕೋಬೇಕು. ಫ್ರೆಂಡ್ಸ್ ಪರವಾಗಿಲ್ವಾ? ನೀವೊಂದ್ ಸ್ವಲ್ಪ ಜೋಶ್ ಕೊಡಿ, ಪರವಾಗಿಲ್ಲ. ಇಷ್ಟಾದ್ರೂ ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಒಂದೇ ತಕ್ಷಣ ನಾಳೆಯಿಂದ ರುಚಿಗೆ ಬಿಡ್ತೀನಿ. ಸಖತ್ ಖುಷಿ ಆಯ್ತು. ಓಕೆ ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಗ್ತೈತೆ. ಈಗ ಫಿಶ್ಶು ಕಬಾಬ್ ಬೇಕಂತೆ, ಫಿಶ್ ಸಾಂಬಾರು ಬೇಕಂತೆ. ಅದಕ್ಕೆ ಫ್ರೆಂಡ್ಸ್ ಫಿಶ್ ತಿನ್ಬಿಟ್ಟು ಅಲ್ಲೆಲ್ಲ ಓಡಾಡಬಾರ್ದು, ಅದಕ್ಕೆ ಮೊದಲೇ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದು. ಇಲ್ಲಾಂದ್ರೆ ಇಷ್ಟೊತ್ತು ಮಾಡ್ಬಿಟ್ಟು ಇಷ್ಟೊತ್ತು ಮೇಲೆ ಹೋಗ್ಬೋದಿತ್ತು. ಕರೆಕ್ಟ್ ಹೋಗೋಷ್ಟಲ್ಲಿ ಮಸಾಲೆಗಳು ರುಬ್ಕೊಳ್ತೀನಿ. ಫ್ರೆಂಡ್ಸ್ ಇಷ್ಟು ಫಿಶ್ ಒಟ್ಟಿನಲ್ಲಿ 2 kg ಎಷ್ಟೈತೆ. 1 kg ಅಷ್ಟು ಮಾಡ್ಬೇಕಾ? 1 kg ಅಷ್ಟು ಮಾಡಿ. ಈಗ ಸಂಡೆ ಆಗೋಯ್ತಲ್ಲ, ಖಾಲಿ ಆಗಲ್ಲ, ಬೇರೆಯವ್ರಿಗೂ ಸಾರು ಕೊಡಬೇಕು ಅಂಥದ್ರಲ್ಲಿ 1 kg ಮಾಡ್ಕೊಂಡ್ರೆ ಸಾಕು ಅನ್ನಿಸ್ತೈತೆ. ಇನ್ನೊಂದು kg ಮಂಗಳವಾರ ಮಾಡ್ಕೋತೀನಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಫ್ರಿಜ್ಜಲ್ಲಿ ಇಡೋಂಥ ಬಾಕ್ಸ್ ಯಾವುದೂ ಇಲ್ಲ, ಇದು ಎತ್ಕೊಂತೀನಿ. ಕೆರೆ ಮೀನು ಫ್ರೆಂಡ್ಸ್ ಬಲು ರುಚಿಯಾಗಿರ್ತೈತೆ. 1 2 3 4 5 6 7 8 9 10 ಎತ್ತಿಕ್ತೀನಿ. ಇಷ್ಟು ಎತ್ತಿಟ್ಟು ಇನ್ನು ಮಿಕ್ಕಿದ್ದು ಕಬಾಬು ಮತ್ತೆ ಸಾರು. 7 ಫಿಶ್ ಸಾರು, 6 ಫಿಶ್ ಕಬಾಬು. ಪಕ್ಕ ಲೆಕ್ಕ ಕರೆಕ್ಟಾಗೈತೆ. ಕಬಾಬ್ಗೆ ಯಾವಾಗಾರ ಕಲ್ಸಿಟ್ಕೋಬೋದು ಫ್ರೆಂಡ್ಸ್, ಇದಕ್ಕೆ ನಾವು ಮಸಾಲೆ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸಾಂಬಾರು ಬೇಗ ಬೇಗ ರುಬ್ಕೊಬಿಡ್ತೀನಿ, ಕರೆಂಟ್ ಇನ್ನೇನು ಹೋಗ್ಬಿಡ್ತೈತೆ ಫ್ರೆಂಡ್ಸ್. ಪಕ್ಕ ಕರೆಂಟ್ ಹೋಗೇ ಹೋಗ್ತೈತೆ. ಅದಕ್ಕೆ ನಾನು 3 ಹುಳಿ ಟೊಮೆಟೊ ಶಿವರಮ್ಮ ಕಟ್ ಕಳ್ಸಿರೋದು, 2 ಈರುಳ್ಳಿ, ಇವೆರಡು ಮಾತ್ರ ಪೇಸ್ಟ್ ಮಾಡಿಕ್ಕೋತೀನಿ ಮೇನ್ ಇಂಪಾರ್ಟೆಂಟ್ ಆಗಿ. ಆಕಾಶದಲ್ಲಿ ಗುಡುಕ್ತದೆ, ನನ್ನ ಎದೆನೂ ಗುಡುಕ್ದಂಗೆ ಆಗ್ತೈತೆ, ಡವ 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 ಅಂತ. 2 ಈರುಳ್ಳಿ 3 ಟೊಮೊಟೊ ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಫಸ್ಟು ಫಾಸ್ಟಾಗಿ ಸಿಪ್ಪೆ ಸಮೇತ ಶುಂಠಿ ಪೇಸ್ಟ್ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಪ್ಯಾಕೆಟ್ಗಳಲ್ಲಿ ನಮಗೆ ನೀಟಾಗಿ ಸುಲ್ ಕೊಡ್ತಾರೆ ಇಲ್ವಲ್ಲ ಅಪ್ಪಿ? ಬೇಗ ಈ ಜಾರ್ದು ಟೈಟ್ ಮಾಡು ನೆಟ್ಟ, ಕರೆಂಟ್ ಹೋಗ್ಬಿಡ್ತೈತೆ. ಕಟಿಂಗ್ ಟಾಮ್ ರೂಮಲ್ಲಿ ಐತೆ ನೋಡು, ಅವನ್ ತಲೆ ಆಗಾಗ ಲೂಸ್ ಆಗ್ತಾ ಇರ್ತೈತೆ, ಅವ್ನು ಟೈಟ್ ಮಾಡ್ಕೊಳ್ಳಿ ಅಂತಿದ್ದೀನಿ.
ಯಾಕೆ ಯಾಕೆ?
ಸಿಪ್ಪೆ ಸಮೇತ ಹಾಕ್ಬಿಡ್ತಾರೆ. bike ಕಲ್ತಿರೋ ಜೋಶಲ್ಲಿದ್ದೀನಿ ನಾನು. ಮೋಡ ಮುಚ್ಕೊಂಡ್ರೆ ಕಪ್ಪಗಾಗ್ಬಿಡ್ತೀನಿ ನಾನು. ಚೊಂಬಲ್ಲೇ ಪೇಸ್ಟ್ ಉಯ್ದು ಬಿಡ್ತೀನಿ. ಬೆಳ್ಳುಳ್ಳಿ ಶುಂಠಿ ದೊಡ್ಡ ಜಾರಲ್ಲಿ ರುಬ್ಕೋಬೇಕು ಫ್ರೆಂಡ್ಸ್ ಇವಾಗ. ಆ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬತ್ತೀನಿ ಫ್ರೆಂಡ್ಸ್. ಕರೆಂಟ್ ಹೋಗೋಕ್ಕೂ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು ಫ್ರೆಂಡ್ಸ್, ಹೆಂಗೋ ತರ್ತರಿಯಾಗಿ.
ಮೊದಲು ಕಬಾಬ್ ಕಲಸಿಟ್ಬಿಡೋಣ ಅಂದ್ಬಿಟ್ಟು ಅದಕ್ಕೆ ಬಟ್ಲಿಗೆ ಶುಂಠಿ ಹಾಕ್ಕೊಂಡೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೆ 2 ಸ್ಪೂನಷ್ಟು, ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು 4 ಸ್ಪೂನಷ್ಟು, ಕಾರ್ನ್ಫ್ಲೋರ್ ಒಂದು 2 ಸ್ಪೂನ್ ಹಾಕೋಕೆ ಹೋಗಿ ಒಂದು 5-6 ಸ್ಪೂನ್ ಹಾಕ್ಬಿಟ್ಟೆ ಅಂದ್ಕೊಳ್ಳಿ ಆ ಥರದಲ್ಲಿ. ಆಮೇಲೆ ಉಪ್ಪು ಒಂಚೂರು ಹಾಕ್ಕೊಂಡೆ, ಕಬಾಬ್ ಪೌಡ್ರಲ್ಲಿ ಆದಷ್ಟು ಉಪ್ಪಿರ್ತೈತೆ ನೋಡ್ಕೊಂಡು ಒಂಚೂರು ಹಾಕ್ಕೊಂಡು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡು ಫಿಶ್ ಕಬಾಬ್ ಮಸಾಲ ಹಾಕ್ಕೊಂಡು ಒಂದು ಮೊಟ್ಟೆ ಪೂರ್ತಿಯಾಗಿ ಹಾಕ್ಕೊಂಡು ಮುಕ್ಕಾಲು ಭಾಗ ನಿಂಬೆ ಹೋಳನ್ನ ಬೀಜ ತೆಗೆದು ಸೈಡ್ಗೆ ಹಾಕಿ ಹಿಂಡ್ಬಿಟ್ರೆ ಇಷ್ಟೇ ಸಿಂಪಲಾಗಿ ಕಬಾಬ್ಗೆ ಕಲಿಸ್ಕೊಳ್ಳೋದು. ಇದನ್ನು ಚೆನ್ನಾಗಿ ಕಲಿಸ್ಕೊಂಡೆ. ಯಾಕೋ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ತೈತಲ್ಲ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತು. ಇನ್ನೊಂದು ಮೊಟ್ಟೆ ಹೊಡೆದಾಕೊಳ್ಳು ಅಂದರೆ ಎಕ್ಸ್ಟ್ರಾ ಮೊಟ್ಟೆ ಇರಲಿಲ್ಲ, ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಕಾರ್ನ್ಫ್ಲೋರ್ ಹಾಕೋತೀವಲ್ಲ, ಮ್ಯಾರಿನೇಟ್ ಆಗ್ತೈತೆ, ಅಂಟ್ಕೋತೈತೆ ಪೀಸ್ಗಳಿಗೆಲ್ಲ. ಈ ಥರ ಮಾಡ್ಕೊಂಡೆ, ಸ್ವಲ್ಪ ಗೊಜ್ಜಂಗೆ ಮಾಡ್ಕೊಂಡು ಆಮೇಲೆ ಒಂದೊಂದೇ ಫಿಶನ್ನ ಮಸಾಜ್ ಮಾಡೋಕ್ಕಿಟ್ಟೆ. ಪಾಪ ನೀರಿಂದ ಆಚೆ ಬಂದು ಎಷ್ಟೊತ್ತಾಗಿತ್ತೋ ಏನೋ, ಜೀವ ಬರ್ಸೋ ಪ್ಲ್ಯಾನ್ ಇದು. ಈ ಥರ ಉದ್ದುದ ಫಿಶ್ ಇದೆ ಫಸ್ಟ್ ಟೈಮ್ ಫ್ರೆಂಡ್ಸ್ ಕಬಾಬ್ ಮಾಡ್ತಿರೋದು. ಈ ಥರ ಉದ್ದುದ ಫಿಶಲ್ಲಿ ಆದಷ್ಟು ತವಾ ಫ್ರೈ ಮಾಡ್ಕೊಬಿಟ್ರೆ ಸೂಪರ್ ಡೂಪರ್ ಆಗಿರ್ತೈತೆ ರುಚಿಯಾಗಿ ತಿನ್ನೋಕ್ಕೆ. ನಾನು ಮಂಗಳವಾರ ಮಾಡೋಣ ಅಂದ್ಬಿಟ್ಟು ಆ ರೆಸಿಪಿನ ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಶಿವಾಗೆ ಕಬಾಬ್ ಅಂದರೆ ಜಾಸ್ತಿ ಇಷ್ಟ ಆಗ್ತೈತೆ ಅಂತ, ಶಿವಾಗಿಂತ ನನಗೆ ಇಷ್ಟ ಅಂತ ಅಂದ್ಕೊಳ್ಳಿ, ಶಿವ ಹೆಸ್ರು ಹೇಳ್ಕೊಂಡು ನಾನೇ ಜಮಾಯಿಸೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋದು ಒಂದು ಗಂಟೆ.
ನಮ್ಮ ಮನೆ ಹತ್ರ ಮಳೆ ನೋಡಿ ಫ್ರೆಂಡ್ಸ್, ಮಳೆಯಾ ನಿಂತು ಬಿಟ್ಟೈತೆ, ಕೆರೆ ಆಗ್ಬಿಟ್ಟೈತೆ ಬಾಕ್ಲೆಲ್ಲ. ಈ ಮಳೆಲಿ ಮೀನ್ ಸಾರು ಕಬಾಬು ಮಾಡ್ಕೊಂಡು ತಿಂತಾ ಇದ್ರೆ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗೈತೆ, ಅಡುಗೆ ಮಾಡೋಣ. ಟಾಮು ಚಳಿಗೆ ಮುದುರ್ಕೊಂಡವನೆ. ಮೀನ್ ಸಾರಿಗೆ ಮೀನು ಕ್ಲೀನ್ ಆಗೈತೆ ಫ್ರೆಂಡ್ಸ್. ಇಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಈರುಳ್ಳಿ ಪೇಸ್ಟು, ಗರಂ ಮಸಾಲ, ಚಿಲ್ಲಿ ಸಾರಿ ಹಸಿಮೆಣಸಿನ, ಥೋ ಗಾಡಿ ಓಡಿಸಿರೋ ಖುಷಿಗೆ ಏನೇನು ಹೇಳ್ತಾ ಇದ್ದೀನಿ. ಖಾರದ ಪುಡಿ, ಇದು ಏನಿದು ಮೆಂತೆ, ಕಸೂರಿ ಮೆಂತೆ, ಧನಿಯಾ ಪುಡಿ, ಉಪ್ಪು. Let's start recipe friends. ದೊಡ್ಡ ಬಾಂಡ್ಲಿಲಿ ಮಾಡ್ಕೊಳ್ತಾ ಇದ್ದೀನಿ, ಆರಾಮಾಗಿರ್ತೈತೆ ತಿರುಗಾಕೆಲ್ಲ ಅಂತ.
ಇದು ಒಬ್ಬ ಸ್ಪೆಷಲ್ ಪರ್ಸನು ರೆಸಿಪಿನ ಶೇರ್ ಮಾಡಿದ್ದು ನನಗೆ ಇನ್ಸ್ಟಾಗ್ರಾಮಲ್ಲಿ. ಅದು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡು, ಮಾಡಲೇಬೇಕು ನೀವು ಅಂತ, ಅದಕ್ಕೋಸ್ಕರ ರುಚಿಗೆದ್ಬಿಟ್ಟಿದ್ದೀನಿ. ಇದು ಆಂಧ್ರ ಸ್ಟೈಲ್ ಅಂತೆ, ಹಂಗಾಗಿ ದೊಡ್ಡ ಬಾಣಲಿ ಎತ್ಕೊಂಡು ಒಂದು ಕಪ್ಪಷ್ಟು ಎಣ್ಣೆ ಹಾಕೊಂಡು, ಒಂದು ಸ್ಪೂನ್ ಜೀರಿಗೆ ಹಾಕೊಂಡು, ಆಮೇಲೆ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಅವ್ರ ಕಡೆ ಅಡುಗೆಗಳು ತುಂಬ ಸಿಂಪಲಾಗಿರ್ತವೆ, ಆದರೆ ಟೇಸ್ಟಾಗಿರ್ತವೆ. ಟೇಸ್ಟ್ ನೋಡಿಲ್ಲ ಫ್ರೆಂಡ್ಸ್, ಆದರೂ ನೋಡಿದ ತಕ್ಷಣ ಟೇಸ್ಟಾಗಿರ್ತವೆ ಅಂತ ನನಗನ್ನಿಸ್ತು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನ್ ಹಾಕೊಂಡೆ. ಜಾಸ್ತಿ ಮೀನುಗಳು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಹೆಚ್ಚೆಚ್ಚಿಗೆ ಹಾಕ್ಕೊಂಡಿದ್ದೀನಿ ಪೇಸ್ಟ್ಗಳನ್ನೆಲ್ಲ. ಇದು ಎಣ್ಣೆ ತೇಲಿ ಬಂದು ಘಮ ಘಮ ಅನ್ಬೇಕು. ಆಮೇಲೆ ಟೊಮೆಟೊ ಈರುಳ್ಳಿನ ಪೇಸ್ಟ್ ಮಾಡಿಕೊಂಡಿದ್ನಲ್ಲ, ಅದನ್ನು ಹಾಕೊಂಡು ಇದನ್ನು ಒಗ್ಗರಣೆ ಮಾಡ್ಕೋಬೇಕು.
ಟೊಮೊಟೊ.
ಕಾಯಿ ಬಳಸ್ತಲ್ಲ ಫ್ರೆಂಡ್ಸ್ ಈ ಅಡುಗೆಗೆ ನಾನು ಇವತ್ತು. ಸಂಜೆ ಮೇಲೆ ಆಗ್ಬಿಟ್ಟಿತ್ತಲ್ಲ, ಕಾಯಿ ಹಾಕಿ ರುಬ್ಬಿಟ್ರೆ ಜಾಸ್ತಿ ಸಾರಾಗ್ಬಿಡ್ತೈತೆ, ಹಂಗಾಗಿ ಅಂದ್ಬಿಟ್ಟು ಕಾಯಿನೂ ಹಾಕಂಗಿರ್ಲಿಲ್ಲ ಹೇಳಿ ಈ ರೆಸಿಪಿಗೆ. ಅದು ಎಣ್ಣೆ ತೇಲಿ ಬಂದಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಹಾಕ್ಕೊಂಡೆ. ಅರಿಶಿನ ನಾನು ಆದಷ್ಟು ಬಳಸೋದಿಲ್ಲ, ಫಿಶ್ ಕೌಸ್ ಅಲ್ವಾ, ಒಂಥರ ಸ್ಮೆಲ್ ಬರ್ತಿದಲ್ಲ, ಅದು ಸ್ಮೆಲ್ ಕಮ್ಮಿ ಆಗಲಿ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡೆ. ಇದು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರಬೇಕು, ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ 10 ನಿಮಿಷದ ರೆಸಿಪಿ ಫ್ರೆಂಡ್ಸ್, ಮಾಡ್ದಂಗೆ ಅನಿಸಿಲ್ಲ ನನಗೆ. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡೆ. ಮೀನುಗಳ ಆಲ್ರೆಡಿ ಹುಣ್ಸೆಹಣ್ಣು ನೀರಲ್ಲಿ ನೆನೆಸಿಟ್ಟಿದ್ದೆ, ರುಚಿ ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಮಸಾಲೆ ಕುದೀತಾ ಇದ್ದಂಗೆ ಉದ್ದುದ ಮೀನುಗಳನ್ನ ಎತ್ತಿ ಬಿಟ್ಕೊಂಡೆ. ಮಾಡ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಾಯಿತ್ತು ನನಗೆ. ನಾನ್ ವೆಜ್ ಮಾಡ್ಬೇಕಾದ್ರೆ ಬರೋ ಜೋಶು ಅಷ್ಟಿಷ್ಟಲ್ಲ ನನಗೆ. ಒಂದು ಕುರಿ ತಂದು ಕೊಟ್ಬಿಟ್ರೆ ಒಬ್ಬಳೇ ಕುಯ್ದ್ಬಿಟ್ಟು ಮಾಡ್ಬಿಡ್ತೀನಿ, ಅಷ್ಟು ಜೋಶ್ ಬರ್ತೈತೆ. ಮೀನುಗಳೆಲ್ಲ ತೇಲ್ಬಿಟ್ಟೆ, ಜೀವ ಬರಲಿ ಅಂತ ಅಂದ್ಬಿಟ್ಟು.
ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಎಷ್ಟು ಹೊಗಳಿದ್ರು ಸಾಲಲ್ಲ. ಈ ಖುಷಿ ಜಾಸ್ತಿ ಹೊತ್ತಿರಲಿಲ್ಲ, ಲಾಸ್ಟ್ವರೆಗೂ ನೋಡಿ ಯಾರ್ಯಾಕೆ ಅಂತ ಗೊತ್ತಾಗ್ತೈತೆ. ಆಮೇಲೆ ಚೆನ್ನಾಗಿ ಕುದ್ಮೇಲೆ ಲಾಸ್ಟಲ್ಲಿ ಕಸೂರಿ ಮೆಂತೆ ಹಾಕ್ಕೊಂಡೆ. ಇದನ್ನು ಜಾಸ್ತಿ ಕಲ್ಸೋಕೆ ಹೋಗ್ಬಾರ್ದು, ಮತ್ತು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸೋಕ್ಕೂ ಹೋಗ್ಬಾರ್ದು. ಕೆರೆ ಮೀನುಗಳು ಬೇಗ ಬೆಂದೋಗ್ತವೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಬಿಟ್ಟೆ. ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದಷ್ಟೇ. ನನ್ನನ್ನು ಸೈಡಲ್ಲಿ, ನನ್ನನ್ನಲ್ಲ ಮೀನನ್ನ ಆಮೇಲೆ ಸೈಡಲ್ಲಿ ಇಟ್ಬಿಟ್ಟು ಎಣ್ಣೆ ಕಾಯಿಸ್ಕೊಂಡು ಫ್ರಿಜ್ಜಲ್ಲಿ ಮಲಗಿದ್ವಲ್ಲ ಆ ಮೀನುಗಳ್ನ ತಗೊಬಂದು ಎಣ್ಣೆಲಿ ಬಿಟ್ಟೆ. ಬೇಕಾದರೆ ಒಂದು ಸ್ಮೆಲ್ ಬರ್ತೈತೆ, ಇದಲ್ವಾ ರಿಯಲ್ ಮೀನು ಅಂತ ಅನಿಸ್ತೈತೆ. ನಾನು ಮಾಡ್ಬೇಕಾದ್ರೆ ಬೆಳಗ್ಗೆಯಿಂದ ಎಷ್ಟು ಜೋಶ್ ಆಗಿದ್ನಲ್ಲ, ಆ ಜೋಶೆಲ್ಲ ಎಣ್ಣೆಲಿ ಫ್ರೈ ಆದಂಗೆ ಆಗೋಯ್ತು ನನ್ನ ಜೋಶು. ಯಾಕೆ ಏನು ಅಂತ ನೋಡಿ ಫ್ರೆಂಡ್ಸ್. ಅದಕ್ಕೆ ಮೀನನ್ನು ಕ್ಲೀನ್ ಮಾಡಬೇಕು ಆದಷ್ಟು. ಹೊರ್ಗಡೆ ಯಾರೋ ಕ್ಲೀನ್ ಮಾಡ್ಕೊಡ್ತಾರೆ ಅಂತ ಎತ್ಕೊಬಂದು ಹಂಗೆ ಅಡುಗೆ ಮಾಡ್ಬಿಡೋದಲ್ಲ, ಮನೇಲಿರೋ ಗಂಡ್ಮಕ್ಳು ಸಹ ನೀಟಾಗಿ ನೋಡಿ ಕ್ಲೀನ್ ಮಾಡಿಕೊಡ್ಬೇಕು. ಅಡುಗೆಲ್ಲ ಆಗ್ತಿದ್ದಂಗೆ ನೆನೆ ಬಿಸಿ ಬಿಸಿ ಹಾಕ್ಕೊಟ್ಬಿಟ್ಟೆ ಶಿವಾಗೆ. ತಿನ್ಬಿಟ್ಟು ನೋಡಿ, ಈ ಮನುಷ್ಯ ಮಾಡಿದಷ್ಟು ಪುಣ್ಯ ನಾನು ಮಾಡಲಿಲ್ಲ ಅನ್ನಿಸ್ತೈತೆ ನನ್ನ ಜೀವನದಲ್ಲಿ.
ಚಿಕ್ಕ ತಟ್ಟೆಲಿ ಊಟ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಶಿವ ತಿಂದು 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 ಎಲ್ಲ ತಟ್ಟೆಗಳು ಬಳಸ್ಬಿಟ್ಟೈತೆ. ತೊಳ್ಕೊಬರೋಣ ಅಂದರೆ ಚಳಿ ಗಾಳಿ ಮಳೆ. ಅಪ್ಪ ಆಲ್ರೆಡಿ ಟೇಸ್ಟ್ ನೋಡ್ಬಿಟ್ಟು ಸೆಕೆಂಡ್ನೇ ಸಲ ತಿಂತಾರದು ಫ್ರೆಂಡ್ಸ್. 10 ಗಂಟೆಲಿ ಒಂದ್ಸಲ, 6 ಗಂಟೆಲಿ ಒಂದ್ಸಲ, 10 ಗಂಟೆಲಿ ಒಂದ್ಸಲ. ಇನ್ನೇನು ಮಾಡೋದು, ಖಾಲಿ ಮಾಡಬೇಕು. ನಾನು ತಿಂದಿಲ್ಲ ಫ್ರೆಂಡ್ಸ್, ಇನ್ನು ಫಿಶ್ ಕಬಾಬ್ ಒಂದು ತಿಂದೆ ಅಷ್ಟೇ. ಯಾಕೆ ಮಾಡಿದ ತಕ್ಷಣ ತಿಂದು ಟೇಸ್ಟ್ ಹೇಳಿಲ್ಲ ಅಂದರೆ ಫ್ರೆಂಡ್ಸ್, ಮಾಡ್ತಾ ಮಾಡ್ತಾನೆ ನನಗೆ ಗೊತ್ತಲ್ಲ ಫ್ರೆಂಡ್ಸ್, ತಿನ್ನೋದಂದರೆ ಒಂದು ಸ್ವಲ್ಪ ಒಂದು ಕೈ ಮುಂದೆ ಇರ್ತೀನಿ. ಅದಕ್ಕೆ ಕಬಾಬ್ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ತಿಂದೆ. ಅದರಲ್ಲಿ ಕಸರೆ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ಫಿಶಲ್ಲಿ ಎಲ್ಲ ಪ್ರಾಣಿಗಳಲ್ಲೂ ಇರುತ್ತೆ. ಅದನ್ನು ತೆಗ್ದಿಲ್ಲ ಒಂದ್ರಲ್ಲ ಬಣ್ಣ. ಕ್ಲೀನ್ ಮಾಡೋರು ಎತ್ಕೊಬಂದು ಹಂಗೆ ಕೊಟ್ಟೈತೆ ಶಿವ, ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಅಬ್ಸರ್ವ್ ಮಾಡಿಲ್ಲ. ಅದು ನನಗೆ ಸಿಕ್ಕೈತೆ. ಏನು ಫಿಶ್ ಎಲ್ಲ ಕಹಿ ಬತ್ತೈತಲ್ಲ ಕಹಿ ಬತ್ತೈತಲ್ಲ ಅನ್ ನೋಡಿದ್ರೆ ಒಳಗಡೆ ಅದಿತ್ತು, ಒಂಥರ ಆಗೋಯ್ತು. ಫಿಶ್ ತಿನ್ನೋ ಮೂಡೇ ಹೋಗ್ಬಿಡ್ತು ನನಗೆ, ಅದಕ್ಕೆ ನಾನು ತಿಂದಿಲ್ಲ. ಶಿವ ಮಾತ್ರ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಿದ್ದು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಇವನು ಮುಳ್ಳೆದ್ರೂ ಪರವಾಗಿಲ್ಲ, ನನ್ನ ಗಟ್ಲ ಸಿಕ್ಕಾಕೊಂಡ್ರು ಪರವಾಗಿಲ್ಲ ತಿಂತೀನಿ ಅಂತ ಇವನು ಕಾಯ್ತವನೆ.
ತಿನ್ರಿ ತಿನ್ರಿ, ಚೆನ್ನಾಗಿ ತಿನ್ರಿ.
ಆಗಲೇ ಮೀನೆಲ್ಲ ಬಿಡಿಸಿ ಬಿಡಿಸಿ ಒಂದು ಸ್ವಲ್ಪ ಕೊಟ್ಟೆ.
ಮೀನಾ
ಹ್ಞೂ
ಕೊಳೆ
ಕೊಡಲಿಲ್ಲ ಟಾಮ್ ನಾನು,
ಯಾವಾಗ? ಇಲ್ವಲ್ಲ.
ಮುಳ್ಳೆಲ್ಲ ಹಿಂಗಿಡ್ಸ್ಬಿಟ್ಟು ಕೊಟ್ಟೆ ಸ್ವಲ್ಪ ಸ್ವಲ್ಪ.
ಕೊಡಬೇಡ.
ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಇಷ್ಟು ಮೀನು ವೇಸ್ಟ್ ಆಗಿದ್ದು, ಬೇಜಾರಾಗ್ತೈತೆ. ಒಂದು ಪೀಸು ಫುಲ್ಲು ತಿನ್ನೋಕ್ಕಾಗಲಿಲ್ಲ. ಸಂಜೆಯಿಂದ ಟ್ರೈ ಮಾಡ್ತಿದ್ವಿ, ಒಂದು ಪೀಸಾದ್ರೂ ತಿನ್ನೋಣ, ಮಸಾಲೆ ಎಲ್ಲ ಹಾಕಿ ವೇಸ್ಟ್ ಮಾಡೋದು ಬೇಡ ಅಂತ. ತಾನೇ ಇಲ್ಲ ಫ್ರೆಂಡ್ಸ್. ನನಗೆ ಅನಿಸ್ತೈತೆ ಚಿಕ್ಕ ವಯಸ್ಸಲ್ಲಿ ಇದು ಕಟ್ಟು ಕತೆನ ನಿಜ ಕತೆನ ಗೊತ್ತಿಲ್ಲ, ಮೀನುಗಳನ್ನ ಕಟ್ ಮಾಡಿಬಿಟ್ಟು ಒಂದು ಕಡೆಯಿಂದ ಒಂದು ಕಡೆಗೆ ಸಾರು ಮಾಡಿ ಆಗಲಿ ಮೀನು ಹಂಗಾಗಿ ಸಾಗಿಸ್ಬಾರ್ದು, ದೇವಭೂತಗಳೆಲ್ಲ ಅಟ್ರಾಕ್ಟ್ ಆಗ್ತವೆ ಅಂತ ಹೇಳ್ತಾರೆ. ಹಂಗಾಗಿ ಮೀನಲ್ಲಿರೋ ಟೇಸ್ಟ್ನೆಲ್ಲ ದೇವಭೂತಗಳು ಎಳ್ಕೊಬಿಟ್ಟವೆ.
ಇದಾ ವಿಷಯ. ಅಯ್ಯಯ್ಯೋ.
ಇದೇ ನನಗೆ ಫೈನಲಾಗಿ ಅರ್ಥ ಆಗಿದ್ದು ಫ್ರೆಂಡ್ಸ್. ಇದರಲ್ಲಿ ಯಾವುದೋ ದೆವ್ವದ ಕೈವಾಡನೇ ಐತೆ.
ತಿಂದ ಮೇಲೆ ಮೂಳೆ ಆಗ್ತಾ ಇದೆ ತಾನೇ, ಹೆಂಗೋ ಆಚೆಗಡೆ ತಿನ್ಕೋಬೋದಾಗಿತ್ತವು. ಇವನು ಫ್ರೆಂಡ್ಸ್ ಮರ್ತೆ ನಾನು, ಶಿವರಮ್ಮ ಮಟನ್ ಸಾರು ಮಾಡಿ ಕಟ್ಕಳಿಸಿದ್ರು, ಅದು ಟಾಮುಗೆ ಕೊಟ್ಟೆ. ಅವನಿಗೊಂದು 4 ಪೀಸ್ ಇಟ್ಬಿಟ್ಟು ಸಾಂಬಾರಿಗೆ. ಮೀನು ತಿಂದರೆ ಹೆಂಗಿರ್ಬೇಕು ಫ್ರೆಂಡ್ಸ್ ಫೀಲು, ಅದು ಹಂಗೆ 3 ದಿನ ಆದರೂ ನೆನಪಿರ್ಬೇಕು ಬಾಯಲ್ಲಿ. ನನಗೆ ಈಗಲೇ ನೆನ್ಸ್ಕೊಂಡ್ರೆ ವ್ಯಾ ಅನ್ನಿಸ್ತಿತ್ತು ಆ ಥರ. ನನ್ನ ಲೈಫಲ್ಲಿ ಮೀನಿಗೆ ಎಳ್ಳು ನೀರು ಬಿಟ್ಟೆ, ನನಗೋಸ್ಕರ ಪ್ರಾಣ ಕೊಡ್ತಿದ್ದೋ ಮೀನುಗಳು, ಇನ್ಮೇಲೆ ಆ ಮೀನಿಗೂ ನನಗೆ ಸಂಬಂಧ ಇಲ್ಲ, ಮುಗೀತು. ಹಳ್ಳಿ ಮೀನು, ಕೆರೆ ಮೀನು ಟೇಸ್ಟ್ ಇಲ್ಲದೆ ಇರೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಅದೇ ಹೇಳುತ್ತಲ್ಲ, ದೇವಭೂತ ಕೈವಾಡ ನಡೆದೈತೆ. ಮಕ್ಕಳು ಮರಿ ನೋಡ್ತೀರಿ, ಹೆದರ್ಕೋಬೇಡಿ. ಮೀನು ತಲೆ ತಿನ್ರಿ, ಚುರುಕಾಗ್ತೀರ. ಜೋರಾಗಿ 2 ಅವರ್ ಮಳೆ ಹುಯ್ದೈತೆ ಫ್ರೆಂಡ್ಸ್, ಆಚೆ ನೀರು ನಿಂತೈತೆ, ಮನೆಯೊಳಗೆ ಸೆಕೆ ತಡೆಯೋಕ್ಕಾಗ್ತಾಯಿಲ್ಲ. ಏನು ವಾತಾವರಣನೋ ಏನೋ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಬೋರ್ಡಿಂಗ್ ಸ್ಕೂಲಿಂದ ಬಂದಿರೋ Hrithik hi.
Hi.
Jeevitha Gowda sister 22ನೇ ತಾರೀಕು birthday, happy birthday.
Happy birthday.
Gautami sister hi.
Hi.
Akshata hi.
Hi.
Hiregenahalli Shruti sister hi.
Hi.
ಲಲಿತಕ್ಕ ಹುಲಿರಾಜು ಅಣ್ಣ 21ನೇ ತಾರೀಕು anniversary, happy anniversary.
Happy anniversary.
Geetha Reddy sister hi.
Hi.
Anupama sister 21ನೇ ತಾರೀಕು birthday, happy birthday.
Happy birthday.
ಅವ್ರ ಯಜಮಾನ್ರು ದಾಮೋದರ್ ಅವ್ರದ್ದು 22ನೇ ತಾರೀಕು birthday, happy birthday.
Happy birthday.
ನಿಮ್ಮ ಯಜಮಾನ್ರಿಗಿಂತ ನೀವು ಒಂದಿನ ದೊಡ್ಡವರು, ಇಸ್ವಿ ಎಷ್ಟೋ ಗೊತ್ತಿಲ್ಲ. Harshita sister hi.
Hi.
Suvarna ಅಕ್ಕ ಚಂದ್ರಪ್ಪ ಅಣ್ಣ 22ನೇ ತಾರೀಕು anniversary, happy anniversary.
Happy anniversary.
Janardhan ಅಣ್ಣ ಲೀಲಾವತಿ ಅಕ್ಕ 30ನೇ ತಾರೀಕು, 21ನೇ ತಾರೀಕು 30ನೇ ವರ್ಷದ anniversary, happy anniversary.
Happy anniversary.
ಹಿಂಗೆ ಇನ್ನೂ 100 ವರ್ಷ ಖುಷಿಯಾಗಿರ್ರಿ. ಸೌಂದರ್ಯ ಸಿಸ್ಟರ್ ಪವನ್ ಅಣ್ಣ 25ನೇ ತಾರೀಕು anniversary, happy anniversary.
Happy anniversary.
ಸಿಹಿ ಪುಟ್ಟ ಹಾಯ್.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂದವ್ರಿಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.